ಒಂದು ದೊಡ್ಡ ರಿಜೆಕ್ಟ್ ಸ್ಕ್ರಾಪ್ ಪೀಸ್.
ಸಾಂಗ್ ಸಖತ್ತಾಗಿದೆ. ಸಾಂಗ್ ಎಲ್ಲೆಲ್ಲಿ ಶೂಟ್ ಆಯಿತು, ನೀವು ಹೇಗೆ ಶೂಟಿಂಗ್ ಲೊಕೇಶನ್ನ ಹೇಗೆ ಹಂಟ್ ಮಾಡಿದ್ರಿ, ಯಾವ ಥರ ಅಂತ?
ತುಂಬ ಅರ್ಬನ್ ಫಿಲ್ಮ್, ಸೊ ಬೆಂಗಳೂರಲ್ಲೇ ಶೂಟ್ ಮಾಡಬೇಕಾಗಿದ್ದು ಬಂದಿತ್ತು. ಸೊ ಮೇಜರ್ ಫಿಲ್ಮು ಶಾಂಗ್ರಿ ಅಂತ ಕೆಫೆ ಇದೆ ನಾಗರ್ಬಾವಿನಲ್ಲಿ, ಸೊ ಅದ್ರ ಸುತ್ತಮುತ್ತನೇ ಶೂಟ್ ಮಾಡಿದ್ದು. ಒಂದು ಸಾಂಗ್ಗೆ ಸೆಟಲ್ ಶೂಟ್ ಮಾಡಿದ್ವಿ, ಇನ್ನು ಉಳಿದಿದ್ದೆಲ್ಲ ಮಾಂಟಾಜ್ ಥರನೇ ಇತ್ತು ಸಾಂಗ್ಸು. ಸೊ ಮೆಜಾರಿಟಿ ಎಲ್ಲ ಬೆಂಗಳೂರಲ್ಲೇ, ಒಂದು ಸಾಂಗು ಸೆಟ್ ಹಾಕಿ ಶೂಟ್ ಮಾಡಿದ್ವಿ. ಸೊ
ಅಲ್ಲ, ನೀವು ಇಷ್ಟೊಂದು ಸೈಲೆಂಟ್ ಇದ್ದೀರಲ್ವಾ, ನೀವು ಅಲ್ಲಿ ಹೇಗೆ ಡೈರೆಕ್ಟ್ ಮಾಡ್ತೀರಾ, ಹೇಗೆ ಯಾವ ಥರ ಅಂತ ಸರ್ ಇವರು?
ಹಾಂ,
ಯಾಕಂದ್ರೆ ಇಲ್ಲಿ ತುಂಬ ಸೈಲೆಂಟ್ ಆಗಿದ್ದಾರೆ. ಈವನ್ ಕಾಲಲ್ಲಿ ಮಾತಾಡ್ಬೇಕಾದ್ರೆ ಹಾಂ ಮೇಡಮ್, ಹೌದು ಮೇಡಮ್ ಅಂತ.
ಸೈಲೆಂಟ್ ಅನ್ನೋದಕ್ಕಿಂತ ಅವರು ತುಂಬ ಕ್ಲಾರಿಟಿ ಇರುವಂಥ ವ್ಯಕ್ತಿ. ನಾನು ನೋಡಿರೋ ಮಟ್ಟಿಗೆ ಅವ್ರು ಏನು ಮಾಡ್ತಾರೆ ಅದ್ರ ಬಗ್ಗೆ ತುಂಬ ಕ್ಲಾರಿಟಿ ಇದೆ, ತುಂಬ ತಿಳ್ಕೊಂಡಿದ್ದಾರೆ.
ಓಕೆ, ಹಾಂ, ಓಕೆ. ಹ್ಞೂ
ಅವರು ಪ್ರಾಗ್ ಫಿಲ್ಮ್ ಸ್ಕೂಲಲ್ಲಿ ಹೋಗಿ ಕಲ್ತು ಬಂದಿರೋದು ಒಂದನೇದು.
ಹ್ಞೂ ಹ್ಞೂ
ಆ್ಯಂಡ್ ಸಿನಿಮಾ ಇವ್ರು ಏನು ಹೇಳ್ತಾ ಇದ್ದಾರೆ, ಫಿಲ್ಮಲ್ಲಿ ಏನು ಹೇಳ್ತಾ ಇದ್ದಾರೆ ಅದ್ರ ಬಗ್ಗೆ ಭಾಳಷ್ಟು ಕ್ಲಾರಿಟಿ ಇದೆ ಅವ್ರಿಗೆ. ತುಂಬ ಸರಿ ಒಂದು ಸ್ವಲ್ಪ ಡೈಲಮ ಇರುತ್ತೆ ಡೈರೆಕ್ಟರ್ಸ್ಗಳಿಗೆ, ನಾನು ಹೇಳ್ತಾ ಇರೋದು ಸರಿನಾ ತಪ್ಪು ಅಂತ. ಬಟ್ ಇವ್ರಿಗೆ ತೀರಾ ಕ್ಲಾರಿಟಿ ಇದೆ. ಚಿಕ್ಕ ಚಿಕ್ಕ ವಿಷಯಗಳು, ನಾನು ಈ ಎಕ್ಸಾಂಪಲ್ ಹೇಳಬೇಕು ಅಂದರೆ, ನಾನು ಯಾವುದೋ ಒಂದು ಸೀನು ನನಗೆ ಅನಿಸುತ್ತೆ ಇದು ಓಕೆನಾ, ಇದು ಅಷ್ಟು ಎಫೆಕ್ಟ್ ಆಗುತ್ತಾ ಅಂತ. ಸಿನಿಮಾ ನಾನು ನೋಡಿದ್ಮೇಲೆ ನಂಗೆ ತೀರಾ ಎಫೆಕ್ಟ್ ಆಗಿರುವಂಥ ಸೀನ್ ಅದೇ ಪ್ರೀ ಕ್ಲೈಮ್ಯಾಕ್ಸಲ್ಲಿ ಬರುವಂಥ ಸೀನು. ಸೊ ಆ ಥರದ್ದೆಲ್ಲ ಮೈನ್ಯೂಟ್ ಡೀಟೇಲ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ವೆರಿ ತುಂಬ ಕ್ಲಾರಿಟಿ. ನನಗಿಂತ ಏಜಲ್ಲಿ ತುಂಬ ಚಿಕ್ಕವರು, ಬಟ್ ಅನುಭವದಲ್ಲಿ ನಾಲೆಜಲ್ಲಿ ಭಾಳ ದೊಡ್ಡವರು ಇವರು.
ಯಾರೋ ಹೇಳ್ತಾ ಇದ್ರು ವೈಭವ್ ಅವ್ರನ್ನ ನೋಡಿ ಜೂನಿಯರ್ ಪ್ರಶಾಂತ್ ನೀಲ್ ಆಗ್ಬೋದು ಅಂತ ಹೇಳ್ಬಿಟ್ಟು.
ಓ
ಹೇಗೆ ಇಂಟ್ರೆಸ್ಟ್ ಬಂತು ಅಂತ ನಿಮಗೆ ಡೈರೆಕ್ಷನ್ ಮೇಲೆ?
ಡೆಫಿನೆಟ್ಲಿ.
ನನಗೆ ಆ್ಯಕ್ಚುಲಿ ಸಿನಿಮಾ ಎಂಟರ್ಟೈನ್ಮೆಂಟಿಂದ ತುಂಬ ದೂರ ಇದೆ. ಸ್ಕೂಲಲ್ಲಿ ಇರ್ಬೇಕಾದ್ರೆ ನಾನು ದೊಡ್ಡವನಾದ್ಮೇಲೆ ಸೈಂಟಿಸ್ಟ್ ಆಗಬೇಕಂತ ಆಸೆ ಇತ್ತು. ಸೊ ಅದಕ್ಕೆ ಇಂಜಿನಿಯರಿಂಗ್ ಜಾಯ್ನ್ ಆದೆ. ಬಟ್ ಸೇಮ್ ಟೈಮ್ ನನಗೆ ಆರ್ಟ್ಸಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು. ಅಂದರೆ ಡ್ರಾಮಾಗಳು ಮಾಡೋದಾಗಲಿ ಅಥವಾ ಗಿಟಾರ್ ಪ್ಲೇ ಮಾಡೋದು, ಅದರೆಲ್ಲ ತುಂಬ ಇಂಟ್ರೆಸ್ಟ್ ಇತ್ತು. ಇಂಜಿನಿಯರಿಂಗ್ ಮಾಡ್ತಿರ್ಬೇಕಾದ್ರೆ ನಾನು ಸಿನಿಮಾ ಅನ್ನೋ ಮೀಡಿಯಮ್ನ ಡಿಸ್ಕವರ್ ಮಾಡಿದೆ, ಒಂದು ಶಾರ್ಟ್ ಫಿಲ್ಮ್ ಮಾಡಿದೆ. ಅದು ಡಿಸ್ಕವರ್ ಮಾಡಿದಾಗ ನಂಗೆ ಏನು ಅನ್ನಿಸ್ತು ಅಂದರೆ, ಟೆಕ್ನಿಕಲ್ ಆಸ್ಪೆಕ್ಟು ಇದೆ, ಕ್ರಿಯೇಟಿವಿಟಿನೂ ಇದೆ, ಒಂದು ಎಕ್ಸ್ಪ್ರೆಷನ್ ಅನ್ನೋದಿದೆ. ಸೊ ಇದೆಲ್ಲದನ್ನು ಕಂಬೈನ್ ಮಾಡೋ ಒಂದು ಮೀಡಿಯಮ್ ಅಂದರೆ ಸಿನಿಮಾ. ನಿಮಗೆ ಒಂದು ಆರ್ಟಿಸ್ಟಿಕ್ ವಾಯ್ಸ್ ಇದೆ, ಒಂದು ಟೆಕ್ನಿಕಲ್ ಆಸ್ಪೆಕ್ಟೂ ಇದೆ. ಅಂದರೆ ಏನು ಮಾಡ್ತೀವಿ ನಾವು ಇವಾಗ, ಲೈಟು ಮತ್ತು ಸೌಂಡನ್ನ ಕ್ಯಾಪ್ಚರ್ ಮಾಡಿ ರೀಪ್ರೊಡ್ಯೂಸ್ ಮಾಡ್ತೀವಿ. ಸೊ ಇದೆಲ್ಲ ಇರೋದ್ರಿಂದ ನನಗೆ ಓಕೆ, ಸಿನಿಮಾನೇ ನಂದು ಕಾಲಿಂಗ್ ಅಂತ ಅಲ್ಲಿ ಡಿಸೈಡ್ ಆಗಿದ್ದು.
ಓಕೆ.